ಕೊಟ್ಟಿರುವ ವಿಷಯವನ್ನು ಕುರಿತು ಪ್ರಬಂಧ ರಚಿಸಿ. ಗ್ರಾಮ ಸ್ವರಾಜ್ಯ. ಭಾರತ ದೇಶವು ಗ್ರಾಮಗಳ ದೇಶ. ಗ್ರಾಮಗಳು ನಮ್ಮ ದೇಶದ ಬೆನ್ನೆಲುಬು. ನಮ್ಮ ದೇಶ ಸ್ವರಾಜ್ಯವಾಗಿದೆ ಅಂದರೆ ಭಾರತ ದೇಶದಲ್ಲಿರುವ ಎಲ್ಲ ಗ್ರಾಮಗಳು ಸ್ವರಾಜ್ಯವನ್ನು ಪಡೆದಿವೆ ಎಂದರ್ಥವಾಗುತ್ತದೆ. ಆದರೆ ಸರಿಯಾಗಿ ವೀಕ್ಷಿಸಿದಾಗ ನಿಜಕ್ಕೂ ಎಲ್ಲ ಗ್ರಾಮಗಳು ಸ್ವರಾಜ್ಯವಾಗಿದೆಯೋ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲ ಎಂದೇ ಹೇಳಬೇಕಾಗುವುದು. ಏಕೆಂದರೆ ಇಂದು ಗ್ರಾಮಗಳು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಆರೋಗ್ಯ ಕೇಂದ್ರಗಳು ಇಲ್ಲದಿರುವಿಕೆ, ಶಾಲೆಗಳು ಇಲ್ಲ, ಕುಡಿಯುವ ನೀರಿನ ಪೂರೈಕೆ, ಸರಿಯಾದ ರಸ್ತೆಗಳು ಇಲ್ಲದಿರುವುದು, ವಾಹನ ಸೌಕರ್ಯ ಇಲ್ಲದಿರುವಿಕೆ, ವ್ಯಾಪಾರ ಮಳಿಗೆಗಳ ಕೊರತೆ, ಬೀದಿ ದೀಪಗಳ ಕೊರತೆ ಮುಂತಾದವುಗಳ ಕೊರತೆಗಳನ್ನು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಹಲವಾರು ಊರುಗಳಲ್ಲಿ ಕಾಣಬಹುದು. ಗಾಂಧೀಜಿಯವರು ಕಂಡ ಗ್ರಾಮ ಸ್ವರಾಜ್ಯದ ಕನಸು ಇಂದಿಗೂ ಕನಸಾಗಿ ಉಳಿದಿರುವುದು ನಿಜಕ್ಕೂ ಶೋಚನೀಯ. ಇದರೊಂದಿಗೆ ಪ್ರಕೃತಿ ವಿಕೋಪ, ಕಾಡು ಪ್ರಾಣಿಗಳ ಹಾವಳಿ ಸೇರಿಕೊಂಡು ಜನರ ಬವಣೆ ಹೇಳತೀರದಾಗಿದೆ. ಸರ್ಕಾರ ಹಲವಾರು ಗ್ರಾಮಾಭಿವೃದ್ಧಿ ಯೋಜನೆಗಳನ್ನು ಹಮ್ಮಿಕೊಂಡಿದ್ದರೂ ಸೌಲಭ್ಯಗಳಿಂದ ವಂಚಿತವಾಗಿರುವುದು ಶೋಚನೀಯವೇ ಸರಿ. ಕೊನೆ ಪಕ್ಷ ಗ್ರಾಮದವರೇ ಒಟ್ಟಾಗಿ ಸೇರಿ ರಸ್ತೆ ನಿರ್ಮಾಣ, ಬಾವಿ ನಿರ್ಮಾಣ ಮುಂತಾದ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಮ್ಮ ಕೊರತೆಗಳನ್ನು ನೀಗಿಸಿಕೊಳ್ಳುತ್ತಿರುವುದು ಶ್ಲಾಘನೀಯ. ಇಂಥವರ ಮೇಲೆ ಭಗವಂತನ ಕೃಪೆ ಎಂಬಂತೆ ಹಲವಾರು ಸಿನಿಮಾ ನಟರು ಹಳ್ಳಿಗಳ ಕೊರತೆಯನ್ನು ನೀಗಿಸುವಲ್ಲಿ ಸಹಕರಿಸುತ್ತಿದ್ದಾರೆ. ಪ್ರಕಾಶ್ ರೈ, ಸುದೀಪ್ ಎಸ್ ಮುಂತಾದ ನಟರು ಗ್ರಾಮಗಳನ್ನು ದತ್ತು ಪಡೆದು ಅವುಗಳ ಅಭಿವೃದ್ಧಿಗಾಗಿ ಸಹಾಯ ಹಸ್ತ ನೀಡುತ್ತಿರುವುದು ಶ್ಲಾಘನೀಯವಾಗಿದೆ.